ಲಿಂಬಿಯ ವನದ ಮ್ಯಾಲ ಚಂದ್ರಮ ಚಂಡಾಡಿದ.
ನಿದ್ದೆಯೇ ಗಣ್ಣಾಗ ನಿನ್ನ ಧ್ಯಾನ ಸರಸ್ವತಿಯ ಎದ್ದೊಮ್ಮೆ ನಮಗ ದಯ್ಯ ಮಾಡವ ನಿಂಬಿಯ
ನಿಂಬಿಯ ವನದ
ನಿಂಬಿಯೇ ವನದ ಮ್ಯಾಲೆ ಚಂದ್ರಾಮ ಚೆಂಡಾಡಿದ.
ಆ ಲಿಂಬಿಯ ವನದ ಮ್ಯಾಲ ಚಂದ್ರಮ ಚಂಡಾಡಿದ. ಲಿಂಬಿಯ ವನದ ಮ್ಯಾಲ ಚಂದ್ರಮ ಚಂಡಾಡಿದ. ಲಿಂಬಿಯ ಲಿಂಬಿಯ ವನದ ಮ್ಯಾಲ ಚಂದ್ರಮ ಚಂಡಾಡಿದ.
ಸರ್ದಾರ ನನ್ನ ಗಂಡ ಸರಗಿ ಮಾಡಿಸಿ ತಂದ ಸರದಾಳಿ ಮ್ಯಾಲೆ ಗೂಳೆ ದಾಳೆವ ನಿಂಬಿಯ ನಿಂಬಿಯೇ ಬನದ ಮ್ಯಾಲೆ ಚಂದ್ರಾಮ ಚೆಂಡಾಡಿದ.
ಹಾ ಹಾ ಹಾ
ಆ ಲಿಂಬಿಯ ವನದ ಮ್ಯಾಲ ಚಂದ್ರಮ ಚಂಡಾಡಿದ. ಲಿಂಬಿಯ ವನದ ಮ್ಯಾಲ ಚಂದ್ರಮ ಚಂಡಾಡಿದ. ಲಿಂಬಿಯ ಲಿಂಬಿಯ ವನದ ಮ್ಯಾಲ ಚಂದ್ರಮ ಚಂಡಾಡಿದ.
ಸರದಾಳಿ ನೀ ಮ್ಯಾಲೆ ಕುಳದಾಳಿ ಹಾಕಿಕೊಂಡ ಸರ್ವ ನನ್ನ ಬಳಗೆಲ್ಲ ಮಾರತೀನವ ನಿಂಬಿಯ ನಿಂಬಿಯೇ ಬನದ ಮ್ಯಾಲೆ ಚಂದ್ರಾಮ ಚೆಂಡಾಡಿದ.
ಆ ಲಿಂಬಿಯ ವನದ ಮ್ಯಾಲ ಚಂದ್ರಮ ಚಂಡಾಡಿದ. ಲಿಂಬಿಯ ವನದ ಮ್ಯಾಲ ಚಂದ್ರಮ ಚಂಡಾಡಿದ. ಲಿಂಬಿಯ ಲಿಂಬಿಯ ವನದ ಮ್ಯಾಲ ಚಂದ್ರಮ ಚಂಡಾಡಿದ.
ಯಮ್ಮ ಯವ್ವ, ನನ್ನ ಹಿಟ್ಟಾರ ಕಾಲೇ ತುಂಬಿದೆ, ನಿನ್ ಹಿಟ್ಟಾರ ಎಷ್ಟ್ ಚಂದ ಕೈಲಿ ತುಂಬಿದ್ ನೋಡು.
ಯಾಕೆವ? ಹಾ ಹಾ ನನ್ನ ಮಗಳ, ಅದಕ್ಕೂ ಒಂದು ಕಾರಣ ಐತಿ ಗಪ್ಪಲ.
ಯಮ್ಮ ಏನದು?
ನಿನ್ನು ಗೋಧಿ ಬಾಳ್ ನನ್ನ ಮಗಳ, ಹಿಟ್ಟ ಬಾಳ್ ಆಕತಿ.
ಹೌದಲ್ಲ? ಹಾ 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 ಹಾ
ನಾನು ಬರೀ ಎರಡು ಕೊಳವಿ ಕಾಲಿಲೆ ದುಡ್ಸಿರೆ ಎಲ್ಲ ಕಾಲಿಗೆ ಹತ್ತಿ ಹೋಕತಿ ಅಂತ ಹೇಳಿ ನನ್ನ ಮಗಳ ಕುಂತ ಕೈಲಿ ತುಂಬಿನಿ.
ಹಾ ಹಾ ಹೌದು.
ಯವ್ವ ನಿನ್ನಿಟ್ಟು ಮತ್ತು ನನ್ನಿಟ್ಟು ಯವ್ವ ಸನಿಗೆ ಹಾಕನ ಮತ್ತ ಹಿಟ್ಟು ತೋರಿಸ್ತೇನೆ.
ಹಾ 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 ಹೌದು ಯಮ್ಮ, ಹಾಗಾದ್ರೆ ಒಂದ್ ಕೊಡ ನೀರ್ ತಗೊಂಬರ್ಲಿ?
ಹಾ ಯವ್ವ ನೀರ್ ತೊಂಬರ್ತೇನಲ್ಲ, ಯವ್ವ ನೀರಿಗೆ ಹೋಗ್ಕಣಂತ ಹೇಳಿ ನೀ ಗೆಳತ್ಯಾರ ಅಲ್ಲೇ ಬಳತಕ್ಕ ಕುಂತಿ ಸರ್ನ ಹೋಗಿ ಬರ್ನ ಬರ್ಬೇಕು.
ಹೌದಲ್ಲ? ಹಾ ಹಾ ಇಲ್ಲ ಆಗ್ಲಿ ಅಮ್ಮ.
ಆಗ್ಲಿ ನನ್ನ ಮಗಳ ಹೋಗಿ ಬಾ.
ಯಮ್ಮ, ನೀನಾರು ಹಿಟ್ಟು ಸಾಣಿಗೆ ಹಾಕು, ನಾನಾರು ಹೋಗಿ ಪಟ್ನ ಒಂದ್ ಕೊಡ ನೀರ್ ತರ್ತೀನಿ ನೋಡು.
ಶ್ರೀ ಮನೆಯರದ ರಮೇಶ್ ತಮ್ಮ ದಾನೂರೆ ಕಲಾಕಣಿಕೆ ಅವರು ಐವತ್ತು ರೂಪಾಯಿ ಕೊಟ್ಟಾರ. ಐವತ್ತಲ್ಲ ಐವತ್ತು ಸಾವಿರ ಅಂತ ಹೇಳಿ ಅವರಿಗೆ ನಾ ತುಂಬಾ ಆಭಾರಿಗಿದ್ದೀನಿ.
Hello hello
Dundappa Lakshmana ಕೊಚ್ಚದ ಅವರು ಕೂಡ ಸಂಖ್ಯಾ ಮಲೆನಾಟದಲ್ಲಿ ಸಂಖ್ಯೆನ ಪಾತ್ರ ಮಾಡುವಂತ ವ್ಯಕ್ತಿ ಈ ಪರಾಮನ ಪಾತ್ರಕ್ಕೆ ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ.
hello hello hello.
ಇದು ನೂರು ರೂಪಾಯಿ ಅಲ್ಲ ಹತ್ತು ಸಾವಿರ ಅಂತ ಹೇಳಿ ಅವರಿಗೆ ತುಂಬಾ ಆಭಾರಿಗಿದ್ದೇನೆ.
ದುಂಡಪ್ಪಣ್ಣ ಲಕ್ಷ್ಮಣ ಕೊತ್ತಲೆ ಇವರು ಕೂಡ ಕಲಾಕಾಣಿಕೆಗೆ ನೂರು ರೂಪಾಯಿ ಕೊಟ್ಟಿದ್ದಾರೆ. ನೂರು ರೂಪಾಯಿ ಅಲ್ಲ ನೂರು ಸಾವಿರ ಅವ್ರು ಕೂಡ ನಮಸ್ಕಾರ.
ಹಾ
ಹಲೋ ಹಲೋ
ಮುತ್ತಪ್ಪನ ಮಯಪ್ಪನ ಕೊತ್ತ ಕೊತ್ತದ ಕೊತ್ತದ ಅವರು ಕೂಡ ಕಲಾಕಣಿಕೆ ಬ್ರಾಹ್ಮಣ ಪಾತ್ರಕ್ಕೆ ನೂರು ರೂಪಾಯಿ ಕೊಟ್ಟಿದ್ದಾರೆ.
hello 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 ಹಲೋ
ಇದೆ ನೂರಲ್ಲ ಹತ್ತು ಸಾವಿರ ಅಂತ ಹೇಳಿ ಅವರಿಗೆ ನಾನು ತುಂಬಾ ಆಭಾರಿಯಾಗಿದ್ದೇನೆ.
hello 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 ಬಾ ಬಾ ಬಾ.
ಆಯ್ ಚೆನ್ನಪ್ಪ ಚೆನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ. ಚೆನ್ನಪ್ಪ ಚೆನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ. ಚಂದಕ ತಂದೆನಾ ತಂಗಿ ನೀರಿಗೆ ಬಂದೇನ. ಚಂದಕ ತಂದೆನಾ ತಂಗಿ ನೀರಿಗೆ ಬಂದೇನ.
ಆ ಚನ್ನಪ್ಪ ಚನಗೌಡ ಕುಂಬಾರ ಮಾಡಿದ ಕೊಳಲವ್ವ. ಚನ್ನಪ್ಪ ಚನಗೌಡ ಕುಂಬಾರ ಮಾಡಿದ ಕೊಳಲವ್ವ. ಚಂದಕ್ಕ ತಂದೆನಾ ತಂಗಿ ನೀರಿಗೆ ಬಂದೇನ. ಚಂದಕ್ಕ ತಂದೆನಾ ಗೆಳತಿ ನೀರಿಗೆ ಬಂದೇನ.
ಆರು ಮೂರು ಒಂಬತ್ತ ಒಂಬತ್ತ ಚಿತ್ರದ ಕೊಡನವ್ವ. ಆರು ಮೂರು ಒಂಬತ್ತ ಒಂಬತ್ತ ಚಿತ್ರದ ಕೊಡನವ್ವ. ಚಂದಕ ತಂದೆನಾ ತಂಗಿ ನೀರಿಗೆ ಬಂದೇನ. ಚಂದಕ ತಂದೆನಾ ತಂಗಿ ನೀರಿಗೆ ಬಂದೇನ.
ಆರು ಮೂರು ಒಂಬತ್ತು ಒಂಬತ್ತ ಚಿತ್ರದ ಕೊಳಲವ್ವ. ಆರು ಮೂರು ಒಂಬತ್ತು ಒಂಬತ್ತ ಚಿತ್ರದ ಕೊಳಲವ್ವ. ಚಂದಕ್ಕ ತಂದೆನ ತಂಗಿ ನೀರಿಗೆ ಬಂದೇನ. ಚಂದಕ್ಕ ತಂದೆನ ಗೆಳತಿ ನೀರಿಗೆ ಬಂದೇನ.
ಅಡಕೆಯ ವನದಾಗ ನಾ ಹೆಂಗ ಹುಡುಕ್ಯಾಡಿ ಬರಲವ್ವ. ಅಡಕೆಯ ವನದಾಗ ನಾ ಹೆಂಗ ಹುಡುಕ್ಯಾಡಿ ಬರಲವ್ವ. ಗರಿಗಳ ತಾಕ್ಯಾವ ತಂಗಿ ಮುತ್ತ ಸುರಿವ್ಯಾವ. ಗರಿಗಳ ತಾಕ್ಯಾವ ತಂಗಿ ಮುತ್ತ ಸುರಿವ್ಯಾವ.
ಆಡಕಿಯ ವನದಾಗ ನಾನಂಗ ಹುಡುಕಾಡಿ ಬರಲವ್ವ. ಅಡಕಿಯ ವನದಾಗ ನಾನಂಗ ಹುಡುಕಾಡಿ ಬರಲವ್ವ. ಗೊಣಿಗಳ ತಾಕ್ಯಾವ ಗೆಳತಿ ನತ್ತ ಉದರ್ಯಾವ. ಗೊಣಿಗಳ ತಾಕ್ಯಾವ ಗೆಳತಿ ಮುತ್ತ ಉದರ್ಯಾವ.
ಬಾಳೆಯ ವನದಾಗ ನಾ ಹೆಂಗ ಬಾಗಿ ಬರಲವ್ವ. ಬಾಳೆಯ ವನದಾಗ ನಾ ಹೆಂಗ ಬಾಕಿ ಬರಲವ್ವ, ಬಾಳ್ಯವಂತರ ಮಗಳು ನಾನು ನೀರೆಂಗ ತುಂಬಲವ್ವ. ಬಾಳ್ಯವಂತರ ಮಗಳು ನಾನು ನೀರೆಂಗ ತುಂಬಲವ್ವ.
ಆ ಬಾಳಿಯ ವನದಾಗ ನಾನಂಗ ಬಾಗಿ ಬರಲವ್ವ, ಬಾಳಿಯ ವನದಾಗ ನಾನಂಗ ಬಾಗಿ ಬರಲವ್ವ. ಗೊಣಿಗಳ ತಾಕ್ಯಾವ ಗೆಳತಿ ನತ್ತ ಉದರ್ಯಾವ, ಬಾಳೆವಂತನ ಮಗಳು ನಾನಂಗ ನೀರ ತುಂಬಲವ್ವ.
ನಿಂಬಿಯ ವನದಾಗ ನಾ ಹೆಂಗ ನಂಬಿ ಬರಲವ್ವ, ನಿಂಬಿಯ ವನದಾಗ ನಾ ಹೆಂಗ ರಂಬಿ ಬರಲವ್ವ. ಲಿಂಗವಂತರ ಮಗಳು ನಾನು ನೀರೆಂಗ ತುಂಬಲವ್ವ, ಲಿಂಗವಂತರ ಮಗಳು ನಾನು ನೀರೆಂಗ ತುಂಬಲವ್ವ.
ಆ ಲಿಂಬಿಯ ವನದಾಗ ನಾನಂಗ ನಂಬಿ ಬರಲವ್ವ, ಲಿಂಬಿಯ ವನದಾಗ ನಾನಂಗ ನಂಬಿ ಬರಲವ್ವ. ಲಿಂಗವಂತನ ಮಗಳು ನಾನಂಗ ನೀರ ತರಲವ್ವ, ಲಿಂಗವಂತನ ಮಗಳು ನಾನಂಗ ನೀರ ತುಂಬಲವ್ವ.
ಶಿವಪುರ ತೆರಿ ಬಡದ ಕೆರೆ ಬಡದ ನೀರ ತುಂಬುವಾಗ, ಶಿವಪುರ ಕೆರೆ ಬಡದ ಕೆರೆ ಬಡದ ನೀರ ತುಂಬುವಾಗ, ಕಲ್ಲಿಗೆ ತಾಕೀತ ತಂಗಿ ಬಿಂದಗಿ ಒಡದೀತ, ಕಾಲವ ಜಾರಿತ ತಂಗಿ ಬಿಂದಗಿ ಒಡದೀತ.
ಆ ಶಿವಪುರ ಕೆರಿಯಾಗ ಕೆರಿ ಹೊಡೆದ ನೀರ ತುಂಬುವಾಗ, ಶಿವಪುರ ಕೆರಿಯಾಗ ಕೆರಿ ಹೊಡೆದ ನೀರ ತುಂಬುವಾಗ, ಕಲ್ಲಿಗೆ ತಾಕಿತ್ತ ಗೆಳತಿ ಬಿಂದಿಗೆ ಒಡದೀತ, ಕಾಲವ ಜಾರಿತ್ತ ಗೆಳತಿ ಕೊಡವ ಒಡದೀತ.
ದ್ಯಾಮವ್ವನ ಗುಡಿಯಾಗ ಒಬ್ಬ ಮುದುಕ ಕುಂತಾನ, ದ್ಯಾಮವ್ವನ ಗುಡಿಯಾಗ ಒಬ್ಬ ಅಜ್ಜ ಕುಂತಾನ, ಗಾಂಜಾ ಸೇತಾನ ದೊಡ್ಡ ಕೊಟ್ಟಿಗೆ ಸುತ್ತಾನ, ಗಾಂಜಾ ಸೇತಾನ ದೊಡ್ಡ ಕೊಟ್ಟಿಗೆ ಸುತ್ತಾನ.
ಆ ದ್ಯಾಮವ್ವನ ಗುಡಿಯಾಗ ಒಬ್ಬ ಅಜ್ಜ ಕುಂತಾನ, ದ್ಯಾಮವ್ವನ ಗುಡಿ ಮುಂದ ಒಬ್ಬ ಮುದುಕ ಕುಂತಾನ, ಗಾಂಜಾ ಸೆದತಾನ ತಲೆಗೆ ಪಾವಾಡ ಸುತ್ತಾನ, ಪಾವಾಡ ಸುತ್ತಾನ ಇವ ಗಾಂಜಾ ಸೆದತಾನ.
ಅವ್ವ ಇವನಾರ ಮಂಚದ ಮ್ಯಾಲ ಮನಗ್ಯಾನ, ಅವ್ವವ್ವ ಇವನಾರ ಮಂಚದ ಮ್ಯಾಲ ಮನಗ್ಯಾನ, ಗೊತ್ತಿಲ್ಲೇನವ್ವ ಶಿಶುನ ಹರಿತ ಸಾಯಿಬರ, ಗೊತ್ತಿಲ್ಲೇನವ್ವ ಶಿಶುನ ಸರಿಪ ಅಜ್ಜವರ.
ಆ ಅವ್ವವ್ವ ಇವನ್ಯಾರ ಮಂಚದ ಮ್ಯಾಲ ಮನೆಗಾನ, ಅವ್ವ ಇವನ್ಯಾರ ಮಂಚದ ಮ್ಯಾಲ ಮನೆಗಾನ, ಗೊತ್ತಿಲ್ಲೇ ನವ್ವ ಶಿಶುನಾಳ ಶರೀಫ ಸಾಯಿಬರ, ಗೊತ್ತಿಲ್ಲೇ ನವ್ವ ಶಿಶುನಾಳ ಶರೀಫ ಜನವರ.
ಯಮ್ಮ, ನಾನಾರಿಗೆ ಒಂದ್ ಕೊಡ ನೀರ್ ತಣ್ಣಿ. ಯಮ್ಮ, ನೀನಾರು ಹಿಟ್ಟು ಸಣ್ಣ ಹಾಕಿದೆಲ್ಲ?
ಇವ ನನ್ನ ಮಗಳೇ, ನೀರ್ ಹತ್ಕೊಂಡ್ ಬಂದೆಲ್ಲ.
ಹೌದಮ್ಮ.
ಇವ ಸದ್ದ ಅವ ನೀರ್ ತಗೊಂಡೆ ಹಿಟ್ಟಕ್ರ ಸಣ್ಣಗೆ ಹಾಕಿದ್ದು ತೋರ್ಸ್ಬಿಡ್ಬೇಕಲ್ಲ.
ಹಾ ಹಾ. ಯಮ್ಮ, ಹಿಟ್ಟು ತೋರ್ಸಂತಳಾಗು.
ಆಗ್ಲಿ ನನ್ನ ಮಗಳೇ. ಶ್ರೀಮಾನ್ಯರದ ಕಲಾವಂತರ ಅಂತ ನಮ್ಮ ಮಾರುತಿ ತಮ್ಮ ಗೋವಾದ ಅವರು ಹಾರ್ಮೋನಿಯಂ ಮಾಸ್ತರ, ಮನೆಯಲ್ಲಿ ಹಾರ್ಮೋನಿಯಂ ಇದೆ.
ಹಾ.
ಯಾಕಂದ್ರೆ ಆ ಸಂಜ್ಞಾನ ಪಾತ್ರ ಮಾಡ್ತಾರ ಹಾಗೂ ಮತ್ತು ಗಲಪಜಿ ಪಾತ್ರ ಮಾಡ್ತಾರ. ಹಲವಾರು ಸಲ ನಮ್ಮನ್ನ ಗೋವಾಕ್ಕೆ ಸಂಖ್ಯೆಬಳ ಕಂಪ್ನಿನ ಹೋದಾರ, ಅವ್ರನ್ನ ಮಾಡಿದ್ದಾರೆ. ಅಂತ ಕಲಾವಿದರು ಗೋವಾದಿಂದ ಇಲ್ಲಿ ನಾಟಕ ಐತೆ ಅಂತ ಹೇಳಿ ನೋಡ್ಲಿಕ್ಕೆ ಬಂದು ಪಾ ಪೆಟ್ಟಿಗೆಯನ್ನು ಬರ್ಸಾಕತ್ತಾರ. ಅವರಿಗೆ ಸ್ವತಃ ನಾನೇ ನೂರ ಒಂದ್ ರೂಪಾಯಿ ಕೊಡ್ತಾ ಇದ್ದೀನಿ. ಆ ತಮ್ಮನೆ ಬಂದೆ ಸ್ವೀಕಾರ ಮಾಡಕ್ ಬಂತು ನಮ್ದ ವಿನಂತಿ.
ಕಲಾವಿದರೇ, ನನ್ನೊಂದು ವಿಜ್ಞಾಪನೆ ಏನೆಂದರೆ, ನಮ್ಮ ಅಕ್ಕನಾದಂತಹ ಲಕ್ಷ್ಮೀಬಾಯಿ ಮಹಾ ಮಹಾ ಕಲಾವಿದರು ಹಾಗೂ ನಮ್ಮ ಗುರುಗಳು ಅವರು. ಅವ್ರು ಎಂಬತ್ತೆರಡರಿಂದ ನಮ್ಮ ಜೋಡಿ ಆಟಗಳನ್ನು ಮಾಡಿದ್ದಾರೆ. ಇಲ್ಲಿಂದ ಗೋವಾಕ್ಕೂ ನಾಲ್ಕೈದು ಸಾರಿ ಬಂದು ಆಟ ಮಾಡಿದ್ದಾರೆ. ಅವರಿಂದ ಈ ಕಲಾ ಮುಂದುವರೆದಿದೆ. ನಾವು ಕಲಿಬೇಕಾದ್ರೆ ಅವರಿಂದ ನಮ್ಗೆ ಮುಂದೆ. ಅವರು ಈ ನೂರ ಒಂದು ರೂಪಾಯಿ ಕೊಟ್ಟದಕ್ಕಾಗಿ ನೂರ ಒಂದಲ್ಲ ನೂರ ಒಂದು ಸಾವಿರ ಅಂತ ನಾನು ತುಂಬಾ ಬರೆಯಿ.
ಸುಭಾಸನ ಮಲ್ಲಪ್ಪ ಸಿಗಿ ಇವರು ಕೂಡ ಕಲಾಕಾಣಿಕೆ ಐವತ್ತು ರೂಪಾಯಿ ಕೊಟ್ಟಿದ್ದಾರೆ. ಐವತ್ತು ರೂಪಾಯಿ ಅಲ್ಲ, ಐವತ್ತು ಸಾವಿರದ ಅವರು ಕೂಡ ನಮಸ್ಕಾರಗಳು.
ಶ್ರೀ ಮನೆಯರದ ಅಪ್ಪಣ್ಣ ಸತ್ಯಪ್ಪ
ನೀವು ನಾಟಕ ಇಲ್ರ ಏನ ನೀವು ಬರ್ತದ ಕಮಿಟಿ ಬರ್ಸ್ಬೇಕಲ್ಲ.
ಉದ್ಗಣ್ಣವರು ಕಲಾಕಣಿಗೆ ನೂರು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ನಾನು ತುಂಬಾ ಆಭಾರಿಯಾಗಿದ್ದೇನೆ.
ಅಲ್ಲಿ ಮಹೇಶ್ ಮಾ ಕೂತಾನೋ, ಇಲ್ಲಿ ಸಂಬಾನ ಕೂತಾನೋ, ಇಲ್ಲಿ ದುನ್ನಪ್ಪ ಕೂತಾನೋ, ಏನಾದ್ರು ನೀವು ಕಮಿಟಿ ಅವ್ರು ಬರ್ಸ್ಬೇಕು. ಇವ್ರು ಏನಾದ್ರು ನಾಟಕ ಇಲ್ರಿ ಉಂಟ ನಾಟಕ ಲೇಟ್ ಮಾಡ್ಬೇಡ್ರಿ.
ಯವ್ವ ನನ್ನ ಮಗಳ ಗಂಗವ್ವ,
ಯಮ್ಮ.
ಯವ್ವ ಇನ್ನ ನೀನು ಹೋಳಿಗೆ ಮಾಡ, ನಾನು ಉಳ್ಳಿ ತುಂಬ ಕೊಡ್ತೇನೆ.
ಹಾ ಹಾ ಯವ್ವ. ಹಾ ಹಾ ಆಗ್ಲೇ ಅಡಿಗೆ ಮಾಡೋಣಲ್ಲ.
ಯಾಕಂದ್ರ ಇನ್ನ ಬಸವಂದ್ರೆ ಹೋಗ್ಬೇಕಾದ್ರೆ ನಮ್ಮ ಮಾಲ ಬಾಳ ಲೇಟ್ ಆಕೈತಿ.
ಹಾ ಹಾ
ಯವ್ವ ಅಡಿಗೆ ಮಾಡ್ಕೊಂಡೆ ಸದ್ದ ಗುಡಿಗೆ ಆದ್ರೆ ಹೋಗೋಣ ನಡಿ ನನ್ನ ಮಗಳ.
ಆಗ್ಲೇ ಅಮ್ಮ ಹೇಳ್ತಾರೆ ಕೇಳ್ತಾಳ.
ಹಾ
ಮಾಡೋನ್ ಬಾರವ್ವ ಹೋಳಿಗೆ ಮಾಡೋನ್ ಬಾರ, ಮಾಡೋನ್ ಬಾರಮ್ಮ ಹೋಳಿಗೆ ಮಾಡೋನ್ ಬಾರ.
ಹೋಳಿಗೆ ಮಾಡೋಣ ಬಾರೆ, ಹೋಳಿಗೆ ಮಾಡೋಣ ಬಾರೆ,
ಮಾಡೋಣ ಬಾರಮ್ಮ ಹೋಗಿ ಮಾಡೋಣ ಬಾರ, ಮಾಡೋಣ ಬಾರಮ್ಮ ಹೋಗಿ ಮಾಡೋಣ ಬಾರ.
ನಾದೊನ್ ಬಾಯಮ್ಮ ಇಟ್ಟ ನಾದೊನ್ ಬಾರ,
ನಾದೋಣ ಬಾರೆ,
ನಾದೋಣ ಬಾರಮ್ಮ ಹಿಟ್ಟ ನಾದೋಣ ಬಾರ,
ಯಮ್ಮ ನಾದೊನ್ ಬಾರಮ್ಮ ಇಟ್ಟ ನಾದೊನ್ ಬಾರ,
ನಾದೋಣ ಬಾರೆ,
ನಾದೋಣ ಬಾರಮ್ಮ ಹಿಟ್ಟ ನಾದೋಣ ಬಾರ.
ನಾದೊನ್ ಬಾರಮ್ಮ ಇಟ್ಟ ನಾದೊನ್ ಬಾರ.
ನಾದೋಣ ಬಾರೆ,
ಲಟ್ಸೊನ್ ಬಾರವ್ವ ಎಲಿಯ ಲಟ್ಸೊನ್, ಲಟ್ಸೊನ್ ಬಾರಮ್ಮ ಎಲಿಯ ಲಟ್ಸೊನ್ ಬಾರ.
ಎಲಿಯಲ್ಲ ಬಾರೆ, ಲಟಸೋಣ ಬಾರವ್ವ ಎಲಿಯಲ್ಲ ಲಟಸೋಣ ಬಾರೆ.
ಆ ಮಾಡೋಣ ಬಾರಮ್ಮ ಹೋಗಿ ಮಾಡೋಣ ಬಾರ, ಮಾಡೋಣ ಬಾರಮ್ಮ ಹೋಗಿ ಮಾಡೋಣ ಬಾರ.
ಅರಿಯೋನ್ ಬಾಯಮ್ಮ ಹುರ್ನ ಅರಿಯೋನ್ ಬಾರ,
ಹರಿಯೋಣ ಬಾರಮ್ಮ ಹುಡುಗ ಹರಿಯೋಣ ಬಾರ,
ಅರಿಯೋನ್ ಬಾಯಮ್ಮ ಹುರ್ನ ಅರಿಯೋನ್ ಬಾರ,
ಯವ್ವ ಹೂರ್ಣ ಅರಿನಲ್ಲ ಯವ್ವ, ಚಂದ ಹೇಳ ಮಗಳ.
ಹರಿಯೋಣ ಬಾರಮ್ಮ ಹುಡುಗ ಹರಿಯೋಣ ಬಾರ.
ಅರಿಯೋನ್ ಬಾರಮ್ಮ ಹುರ್ನ ಅರಿಯೋನ್ ಬಾರ.
ಅರಿಯೋಣ ಬಾರೆ,
ತುಂಬೋನ್ ಬಾರವ್ವ ಉಳ್ಳಿ ತುಂಬೋನ್ ಬಾರೆ, ತುಂಬೋನ್ ಬಾರಮ್ಮ ಉಳ್ಳಿ ತುಂಬೋನ್ ಬಾರ,
ಉಳ್ಳಿ ತುಂಬೋಣ ಬಾರೆ, ತುಂಬೋಣ ಬಾರಮ್ಮ ಉಳ್ಳಿ ತುಂಬೋಣ ಬಾರೆ.
ಆ
ಎಲ್ಲಿ ಲಾಡ್ಸೆ ಕೊಡಲ್ಲ
ಆ ಮಾಡೋಣ ಬಾರಮ್ಮ ಹೋಗಿ ಮಾಡೋಣ ಬಾರ, ಮಾಡೋಣ ಬಾರಮ್ಮ ಹೋಗಿ ಮಾಡೋಣ ಬಾರ.
ತುಂಬೋನ್ ಬಾಯಮ್ಮ ಉಳ್ಳಿ ತುಂಬೋನ್ ಬಾರ,
ತುಂಬೋಣ ಬಾರಮ್ಮ ಉಳ್ಳಿ ತುಂಬೋಣ ಬಾರ,
ತುಂಬೋನ್ ಬಾಯಮ್ಮ ಉಳ್ಳಿ ತುಂಬೋನ್ ಬಾರ,
ತುಂಬೋಣ ಬಾರಮ್ಮ ಉಳ್ಳಿ ತುಂಬೋನ್ ಬಾರ.
ತುಂಬೋನ್ ಬಾರಮ್ಮ ಉಳ್ಳಿ ತುಂಬೋನ್ ಬಾರ, ಕರಿಯೋನ್ ಬಾರವ್ವ ಕಡಬ ಕರಿಯೋನ್ ಬಾರ, ಕರಿಯೋನ್ ಬಾರಮ್ಮ ಕಡಬ ಕರಿಯೋನ್ ಬಾರ,
ಆ ಆ ಆ ಮಾಡೋಣ ಬಾರಮ್ಮ ಹೋಗಿ ಮಾಡೋಣ ಬಾರ, ಮಾಡೋಣ ಬಾರಮ್ಮ ಹೋಗಿ ಮಾಡೋಣ ಬಾರ.
ಕರಿಯೋನ್ ಬಾಯಮ್ಮ ಕಡಬ ಕರಿಯೋನ್ ಬಾರ,
ಹಾ ಯವ್ವ ಕೇಳಿನಲ್ಲ.
ಕರಿಯೋಣ ಬಾರಮ್ಮ ಕಡ್ಬ ಕರಿಯೋಣ ಬಾರ,
ಕರಿಯೋನ್ ಬಾಯಮ್ಮ ಕಡಬ ಕರಿಯೋನ್ ಬಾರ,
ಕರಿಯೋಣ ಬಾರಮ್ಮ ಕಡ್ಬ ಕರಿಯೋಣ ಬಾರ.
ಕರಿಯೋನ್ ಬಾರಮ್ಮ ಕಡಬ ಕರಿಯೋನ್ ಬಾರ, ತುಂಬೋನ್ ಬಾರವ್ವ ಬುಟ್ಟಿ ತುಂಬೋನ್ ಬಾರ, ತುಂಬೋನ್ ಬಾರಮ್ಮ ಬುಟ್ಟಿ ತುಂಬೋನ್ ಬಾರ,
ಆ ಆ ಮಾಡೋಣ ಬಾರಮ್ಮ ಹೋಗಿ ಮಾಡೋಣ ಬಾರ, ಮಾಡೋಣ ಬಾರಮ್ಮ ಹೋಗಿ ಮಾಡೋಣ ಬಾರ.
ತುಂಬೋನ್ ಬಾಯಮ್ಮ ಬುಟ್ಟಿ ತುಂಬೋನ್ ಬಾರ,
ತುಂಬಾಣ ಬಾರಮ್ಮ ಬುಟ್ಟಿ ತುಂಬಾಣ ಬಾರ,
ಯಮ್ಮ ತುಂಬೋನ್ ಬಾಯಮ್ಮ ಬುಟ್ಟಿ ತುಂಬೋನ್ ಬಾರ,
ತುಂಬಾಣ ಬಾರಮ್ಮ ಬುಟ್ಟಿ ತುಂಬಾಣ ಬಾರ.
ತುಂಬೋನ್ ಬಾರಮ್ಮ ಬುಟ್ಟಿ ತುಂಬೋನ್ ಬಾರ, ಹೋಗೋನ್ ಬಾರವ್ವ ದೇವ್ರಿಗೆ ಹೋಗೋನ್ ಬಾರ, ಹೋಗೋನ್ ಬಾರಮ್ಮ ದೇವ್ರಿಗೆ ಹೋಗೋನ್ ಬಾರ.
ಯವ್ವ ಚಂದವಾಗಿ
ಆ ಹೋಗೋಣ ಬಾರಮ್ಮ ತುಂಬಾಣ ಬಾರ, ಮಾಡೋಣ ಬಾರಮ್ಮ ಹೋಗಿ ಮಾಡೋಣ ಬಾರ.
ಯಮ್ಮ ಅಡ್ಗೆ ಅಂತೂ ಮಾಡ್ದೆ.
ಯವ್ವ ನನ್ನ ಮಗಳೇ, ಅಡಿಗೆ ಹೆಂಗಾರ ಆತಾರೆ
ಹಾ ಯಮ್ಮ ಮೇಲೆ ಬುಟ್ಟಿ ತುಂಬ ತಳಗು.
ಬುಟ್ಟಿ ತುಂಬಬೇಕೆ ಯವ್ವ ನಿಮ್ಮ ಮನೆ ದೇವ್ರೆ.
ಹೌದಲ್ಲ?
ಏನ ನಾನು ಬುಟ್ಟಿ ತುಂಬುವಾಗ ನೋಡಿವ ನೀ ತುಂಬದ್ ಬಿಟ್ಟು ನಾ ತುಂಬಿ ಅಂದ್ರೆ ನಿಮ್ಮ ಮನೆ ದೇವ್ರ ನನ್ನ ಕಾಡ್ಯಾನು.
ಹಾ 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 ಯಮ್ಮ ಹಿಂಗಂದೆಲ್ಲ ಯಾವ ನೀ ಬಿಟ್ಟಲ್ಲಿ ಹೇಳ್ತೀನಿ, ಬುಟ್ಟಿ ಯಾರ ತುಂಬ ತಳಗು.
ಇವ ನೀನ ತುಂಬಿಡ್ಬೇಕಿಲ್ಲ. ಹಾ ಯವ್ವ ನೋಡಿವ ನಾವು ಮೊದಲ ಅವ್ರ ಮೂರು ಆಕೈತಿ, ಮತ್ ಏನ್ರ ಒಂದ್ ಬಿಟ್ಟು ಹೋದೆ ಮತ್ತ ಅಲ್ಲಿ ದೇವ್ರ ನಮ್ಮನ್ನ ಕಾಡ್ಕೋತ ಕುಂದ್ರಬಾರ್ದ.
ಹಾ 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 ಯಮ್ಮ ಯಮ್ಮ ನೀನ ತುಂಬ ತಳಗು.
ನಾನು ತುಂಬಲೆ
ಯಮ್ಮ ಬುಟ್ಟಿ ತುಂಬಿದೆಯಲ್ಲ?
ಯವ್ವ ತಂಗಿ, ನಾನಾದ್ರೂ ಬುಟ್ಟಿ ತುಂಬಿ ನೋಡುವ
ಹಾ ಯಮ್ಮನ ಮೇಲೆ ದೇವ್ರಿಗೆ ಹೋಗೋಣಲ್ಲ?
ದೇವ್ರ ಹೋಗೋಣಲ್ಲ.
ಹಾ ಹಾ ಆಗ್ಲಿ ಯಮ್ಮ.
ಇವ ಬುಟ್ಟಿ ಹೊರಸ್ತೆಲ್ಲ. ಯವ್ವ ನನ್ನ ಮಗಳೇ, ಮತ್ತಾರು ಹೇಳ್ತೀನಿ ಕೇಳೆ.
ಹಾ ಯಮ್ಮ ಚಂದ ಹೇಳ್ತಾಳವು.
ಆ ಆ ನಾ ಮುಟ್ಟಾದಿನೇಳ ಗಂಗಾ ಬರ್ಲಾರೆ ಗುಡಿ ತನಕ,
ಬರ್ಲಾರೆ ಗುಡಿ ತನಕ. ಯಮ್ಮ ಚಂದ ಹೇಳ್ತಾಳವು.
ಬಲ್ಲಾರ ಗುಡ ತನಕ
ನಾ ಮುಟ್ಟಾದಿನೇಳ ಗಂಗಾ ಕಾಣ.
ಬರ್ಲಾರೆ ಗುಡಿ
ನಾ ಕುಂತನ
ಯಮ್ಮ ಚಂದ ಹೇಳ್ತಾಳಾಗು.
ಯವ್ವ ಚಂದವಾಗಿ ಹೇಳೆ.
ಗೆಳತಿಯರ ಗುಡತನಕ.
ಒಂದ ಹರ್ಬಿ ತುಂಬ ಒಂದ ಹರ್ಬಿ ತುಂಬ ನೀರು ಕಸೆ ಮಾಡಿ ಬರ್ತೀನಿ ಜಳಕಾನ.
ಒಂದ ಹಂಡೆ ತುಂಬ ಒಂದ ಹಂಡೆ ತುಂಬ ನೀರ್ ಕಾಸ ಮಾಡಿ ಬರ್ತೇನ ಜಳಕ.
ಒಂದ ಹರ್ಬಿ ತುಂಬ ಒಂದ ಹರ್ಬಿ ತುಂಬ ನೀರು ಕಸೆ ಮಾಡಿ ಬರ್ತೀನಿ ಜಳಕಾನ.
ಒಂದ ಹಂಡೆ ತುಂಬ ಒಂದ ಹಂಡೆ ತುಂಬ ನೀರ್ ಕಾಸ ಮಾಡಿ ಬರ್ತೇನ ಜಳಕಾರ.
ಹಾ ಹಾ
ಕೊಟ್ಟಾರ ಆಗಿ ಬರ್ತೀನಿ ಟೀಕಾನ.
ಆಗಿ ಬರ್ತೀನಂತೆ.
ನಿನ್ನ ಸಿರಿಗುಂಸ ಕೊಟ್ಟಾರ ಆಗಿ ಬರ್ತೇನ ಟೀಕಾರ.
ಯಮ್ಮ ಚಂದ ಹೇಳ್ತಾಳಾಗು.
ಕೊಟ್ಟಾರ ಆಗಿ ಬರ್ತೀನಿ ಟೀಕಾನ.
ನಿನ್ನ ಸಿರಿಗುಂಸ ಕೊಟ್ಟಾರ ಆಗಿ
ಯಮ್ಮ ಚಂದ ಹೇಳ್ತಾಳಾಗು.
ಯವ್ವ ಚಂದವಾಗಿ ಹೇಳುತ್ತೀನಿ ಕೇಳ.
ಬರ್ತೇನ ಟೀಕಾರ.
ನಿನ್ನ ಕೊಳ್ಳಗಿನ ನಿನ್ನ ಕೊಳ್ಳಗಿನ ಟೀಕೆ ಕೊಟ್ಟರ ಆಗಿ ಬರ್ತೀನಿ ಟೀಕಾನ.
ನಿನ್ನ ಕೊಳ್ಳಾಗಿನ ನಿನ್ನ ಕೊಳ್ಳಾಗಿನ
ನಿನ್ನ ಕೊಳ್ಳಗಿನ ನಿನ್ನ ಕೊಳ್ಳಗಿನ ದಾಗಿರ್ ಕೊಟ್ರ ಆಗಿ ಬರ್ತೇನ ಟೀಕಾರ.
ನಿನ್ನ ಕೊಳ್ಳಗಿನ ನಿನ್ನ ಕೊಳ್ಳಗಿನ ಟೀಕೆ ಕೊಟ್ಟರ ಆಗಿ ಬರ್ತೀನಿ ಟೀಕಾನ.
ನಿನ್ನ ಕೊಳ್ಳಗಿನ ನಿನ್ನ ಕೊಳ್ಳಗಿನ ದಾಗಿರ್ ಕೊಟ್ರ ಆಗಿ ಬರ್ತೇನ ಟೀಕಾರ.
ಯವ್ವ ನನ್ನ ಮಗಳೇ, ಈಗ ಯವ್ವ ನೀ ನನ್ನ ಮಗಳೇ, ನೀ ಎಲ್ಲ ಬಸವನ ಜಾತ್ರೆ ಕರ್ಕೊಂಡು ಹೊಂಟಿ.
ಯಮ್ಮ ಏನಾತು? ಹಾ ಹಾ ಯಮ್ಮ ಹೌದಲ್ಲ.
ಆದ್ರೆ ಇಪ್ಪತ್ತು ವರ್ಷ ಆತ ನನ್ನ ಮಗಳೇ, ತಲೆಗೆ ಎಣ್ಣೆ ಚೆರ್ಕೊಂಡೇ ಇಲ್ಲ.
ಹಾ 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 ಹೌದು.
ಅದಕ್ಕಾಗಿ ಈಗ ನಾವು ದೇವ್ರಿಗೆ ಹೊಂಟಿವಿ ಅಂದಿಂದ ಸ್ವಲ್ಪ ಯವ್ವ ನಾನು ಒಂದ್ ಮೂರ್ನಾಲ್ಕು ಕೊಡ ನೀರ್ ಕಾಸೇವ, ತಲೆ ತುಂಬ ಎಣ್ಣೆ ಕೆರಿ, ನಿಮ್ಮ ಮನ್ಯಾಗಿದ್ದದ್ದು ಒಂದು ಕರಿ ಚಂದ್ರಕಾಳ ಸೀರೆ ಕೊಡು ನನ್ನ ಮಗಳೇ, ಆ ಸೀರೆ ಉಟ್ಕೋತೇನೆ.
ಹಾ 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 ಹೌದು. ಹಾ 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 ಹಾ
ಒಂದ್ ಮಗ್ಗಿ ಕುಬ್ಸ ಕೊಡು ನನ್ನ ಮಗಳೇ, ಆ ಕುಬ್ಸನ ತೊಟ್ಕೋತೀನಿ.
ಹಾ ಹಾ
ಇದು ಅಲ್ಲ ಯವ್ವ, ನಿನ್ನ ಕೊಳಗಿನ ಇರುವಂತ ವಸ್ತ್ರ ಅಲಂಕಾರ ತೆಗದ ಇವು ನಿನ್ನ ಕೊಳ್ಳನು ಕೊಳ್ಳಾಗಿರ್ಲಿ ಅವ. ಎಷ್ಟ್ರ ಅಂತಿ ಮತ್ತೆ
ಹೌದಲ್ಲಮ್ಮ.
ಆ ಡಾಗಿನ ನನ್ನ ಕೊಳ್ಳಾಗ ಹಾಕಿರೆ ಯವ್ವ ನಾನು ಟೀಕಾಗಿ ಬಂದ್ಬಿಡ್ತೇನೆ ನೋಡು.
ಹಾ ಹಾ ಯವ್ ಬಾಳ ಸೆಣಕಿನಿ. ಯಾಕಂದ್ರ ಮುದಕ್ಕೆಲ್ಲ ಹೇಳಕ್ ಕಳ್ಸ ನಿನಗ. ಯಾಕಂದ್ರೆ ಯಾಕಂದ್ರೆ ಈಗ ದೇವ್ರಿಗೆ ಹೊಂಟಿ ಗಂಗಾರ ಕೈಲಿ ಒಟ್ಟ ಏನು ಬಿಡಬೇಡ, ಎಲ್ಲ ಕೆಲಸ ಮಾಡ್ಕೊಂಡ್ ಬಾ ಅಂತ. ಯಮ್ಮ ಇರ್ಲಿ. ಯಮ್ಮನ್ ಮೇಲೆ ಯಮ್ಮ ಒಳಗೊಂದ್ ಹಂಡೆ ನೀರಿಟ್ಟಿನಿ.
ಹಾ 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 ಹಾ
ಯಮ್ಮ ಜಳಕ ಮಾಡಿ ಸೀರೆ ಕುಬ್ಸ ಉಟ್ಕೊಂಡ ಯಮ್ಮ ಪಟ್ನ ರೆಡಿಯಾಗಿ ಬರುವಂತಳಾಗು.
ಯವ್ವ ಒಳಗ್ ಹೋಗಿ ಜಳಕ ಮಾಡಿ ಸೀರೆ ಉಟ್ಕೊಂಡು ಕುಬ್ಸ ತೊಟ್ಕೊಂಡೆ ಅಗದಿ ರೆಡಿಯಾಗಿ ಬಂದ್ಬಿಡ್ತಾನೆ ನನ್ನ ಮಗಳ.
ಹಾ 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 ಆಗ್ಲಿ ಅಮ್ಮ.
ತಂಗಿ ಗಂಗವ್ವ, ಯವ್ವ ಈಗ ನಾ ಹೆಂಗ್ ಕಾಣಕತ್ತೀನಿ?
ಯಮ್ಮ ಬಾಳ ಚಂದ ಕಾಣಕತ್ತಿ. ಪೇಟ ಐತ್ಗಿ ಬಿಮ್ಮ ಮಗತನ ಕಾಣಕತ್ತೇವು.
ಅವ್ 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 ನನ್ನ ಮಗಳೇ ಅಲ್ಲ ಯವ್ವ, ಇಟಗಿ ಭೀಮಾಮಗ ಹೋಗು ಭಕ್ತಾದಿಗಳೇ ಇಲ್ಲಿ ನನ್ನ ಹತ್ರ ಬಂದ್ರೆ ನನಗ ದೇವ್ರ ಹೇಳಾಕ್ನು ಬರೋದಿಲ್ಲ.
ಯಮ್ಮ ಯಾಕ? ಹಾ ಹ್ಮ್ ಹೌದು
ಆ ತಾಯಿ ಜಗದಂಬಿ ಇಟಗಿ ಭೀಮಣ್ಣ ಯಾಕೆ ಹೋಲಿಸಿದೆ ಯವ್ವ ನನಗ?
ಯಮ್ಮ ಹಿಂಗಂದೆಲ್ಲ ನೀನು ಹಂಗೆ ಅನ್ನಕ್ ಹೋಗ್ಬೇಡ.
ಹೌದಮ್ಮ. ಹಾ
ಯಾಕಂದ್ರ ಮುದ್ಕನ್ ಬಿಟ್ಟು ಹೆಂಗ್ ದೇವ್ರ ಹೇಳ್ಕೊತ ಕುಂಡ್ರಲತ್ತ ವಿಚಾರ ಮಾಡ್ಬೇಡ.
ಹಾ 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 ಏನು ಬೇಡ.
ನೀನು ಮುದ್ಕನು ಬಿಡ್ಬೇಡ, ನೀನು ದೇವ್ರಾನು ಹೇಳ್ಬೇಡ. ನೋಡಾಕ್ ಮಾತ್ರ ತಾಯಿ ಗತೆ ಕಾಣಕತ್ತಿ ಅಂತ ಹೇಳಿ ನಾನು.
ಓಹೋ, ತಾಯಿ ಹೆಂಗ ತದ್ರೂಪ ಕಾಣಕತ್ತಿ, ಅದಕ್ಕವ ಆಕಿನ ಹೋಲಿಸಿ ಮತ್ತ ನುಡಿ ಅಂತ ಪಾಟಿ ಗಿಟ್ಟ ನನ್ನ ಮಗಳ.
ಹೌದೇಮ್ಮ. ಹಾ ಹಾ
ಬ್ಯಾಡ ಯವ್ವ, ಇರ್ಲಿ. ಅಷ್ಟು ಚಂದ ನಾವಿಬ್ರು ಆಗಿದ್ಮೇಲೆ ಇನ್ನ ಭಕ್ತರೇ ಬಸವಂದ್ರ ಗುಡಿಗೆ ಅದ್ರ ಹೋಗು ನಡಿ ನನ್ನ ಮಗಳ.
ಹಾ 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 ಯಮ್ಮ ಹೋಗೋಣಲ್ಲ, ಆಗ್ಲೇಮ್ಮ ಪುಟ್ಟಿ ಹೊತ್ಕೊಂತಾಳ. ಯಮ್ಮ ಹೇಳ್ತೀನಿ ಕೇಳುತ್ತಾಳಗು.
ಯವ್ವ ಚಂದವಾಗಿ ಹೇಳು.
ಆಯ್ ಬಂತ ಸೋಮಾರ ಬಂತ ಸೋಮಾರ ಬಸವಣ್ಣಗ ಹೋಗುಣ ಬಾರಮ್ಮ ಬಂತ ಸೋಮಾರ
ಆ ಆ ಬಂತ ಸೋಮಾರ, ಆ ಬಂತ ಸೋಮಾರ, ಬಸವಣ್ಣಗ ಹೋಗುಣ ಬಾರಮ್ಮ ಬಂತ ಸೋಮಾರ.
ಬಂತ ಸೋಮಾರ ಆ ಬಂತ ಸೋಮಾರ ಬಸವಣ್ಣಗ ಹೋಗುಣ ಬಾರಮ್ಮ ಬಂತ ಸೋಮಾರ.
ಸೋಮಾರ ಬಂತ ಸೋಮಾರ
ಆ ಬಂತ ಸೋಮಾರ, ಆ ಬಂತ ಸೋಮಾರ, ಬಸವಣ್ಣಗ ಹೋಗುಣ ಬಾರಮ್ಮ ಬಂತ ಸೋಮಾರ.
ಮರಡಿ ಬಸವಣ್ಣ ಇದ್ದಾನೆ ಸೂತ್ರಧಾರ.
ಸೂತ್ರಧಾರ
ಆ ಮರಳಿ ಬಸವಣ್ಣ ಇದ್ದಾನ ಸುತರಾರ,
ಯಮ್ಮ ಹೇಳ್ತೀನಿ ಕೇಳು. ಮರಡಿ ಬಸವಣ್ಣ ಇದ್ದಾನೆ ಸೂತ್ರಧಾರ.
ಸೂತ್ರಧಾರ
ಮರಳಿ ಬಸವಣ್ಣ ಇದ್ದಾನ ಸುತರಾರ.
ಬಂತ ಸೋಮಾರ ಬಂತ ಸೋಮಾರ
ಬಂತ ಸೋಮಾರ ಆ ಬಂತ ಸೋಮಾರ ಬಸವಣ್ಣಗ ಹೋಗುಣ ಬಾರಮ್ಮ ಬಂತ ಸೋಮಾರ.
ಬಾರಮ್ಮ ಸೋಮಾರ.
ಆ ಬಂತ ಸೋಮಾರ, ಆ ಬಂತ ಸೋಮಾರ, ಬಸವಣ್ಣಗ ಹೋಗುಣ ಬಾರಮ್ಮ ಬಂತ ಸೋಮಾರ.
ಮುತ್ತೈದೆಂಬುದ ಮೂರ
ಮುತ್ತೈದೆಂಬುವ ಮೂರ ಗುಂಡಿನ ಒಲಿಯ ನೀನು ಮೂಡಮ್ಮ.
ಮುತ್ತೈದೆಂಬ ಮೂರ ಗುಂಡಿನ ಒಲಿಯ ನೀನು ಹೂಡಮ್ಮ,
ಅರವ ಎಂಬುದ ಆರ ಕುಳ್ಳಿನ
ಉಳಿಯ ನೀನು ಮಾಡಮ್ಮ.
ಅರವ ಎಂಬ ಆರ ಕುಳ್ಳಿನ ಉರಿಯ ನೀನು ಮಾಡಮ್ಮ.
ಸತ್ಯ ಎಂಬ ಅಡುಗೆಯ ಮಾಡಿ ಬಸವಣ್ಣಗ ಹೋಗೋಣ, ಅಲ್ಲಿ ಶಿವಗೆ ನಾವು ಬೇಡೋಣ.
ಬಂತ ಸೋಮಾರ ಬಂತ ಸೋಮಾರ ಬಸವಣ್ಣಗ ಹೋಗುಣ ಬಾರಮ್ಮ ಸೋಮಾರ.
ಆ ಬಂತ ಸೋಮಾರ.
ಆ ಆ ಬಂತ ಸೋಮಾರ, ಆ ಬಂತ ಸೋಮಾರ, ಬಸವಣ್ಣಗ ಹೋಗುಣು ಬಾರಮ್ಮ ಬಂದ ಸೋಮಾರ.
ಯಮ್ಮ ಬಸ್ಸನ್ನ ಹೋಗೋಣಲ್ಲ?
ಯವ್ವ ಹೋಗೋಣ.
ಯಮ್ಮ ಹೋಗುಣ ಹೋಗುಣ ಅಂತ ಅನ್ನತೇವೆ.
ಆ
ಯಮ್ಮ ಏನಾರ ಬುಟ್ಟಿಯಾಗೆಲ್ಲ ಕರೆಕ್ಟ್ ತುಂಬಿಯೋ ಅಥವಾ ಏನಾರ ಬುಟ್ಟಿ ನೋಡ್ಯಾವ?
ಯವ್ವ ಹೌದು ಯವ್ವ, ನನಗೂ ಸಂಶಯ ಬರಾಕತ್ತತಿ.
ಹೌದಲ್ಲ?
ಯಾಕಲ್ಲರ್ದ ಹಂಗ ಬಡ ಬಡ ಬಂದ್ ಬಿಟ್ಟಿವಿ. ಯವ್ವ ವಸ್ತ್ರ ತೆಗಿಲಿ.
ಯಮ್ಮ ವಸ್ತ್ರ ತೆಗೆದು ನೋಡು.
ಯವ್ವ ಇಟ್ಟಿಟ್ಟುದ್ ನೋಡಿಯವ್ವ
ಯಮ್ಮ ಏನ್ ಬರ್ತೀವಿ? ಅವೇನ ಯಮ್ಮ ಹಟ್ಟಿಟ್ಟುದ್ದ ಊದಿನ ಕಡ್ಡಿನ ಬರ್ತೀವಿ.
ಊದಿನ ಕಡ್ಡಿ.